Hi guys, welcome back to Sonuvlogsworld. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬೆಳಿ ಬೆಳಿಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅವರು ಡ್ಯೂಟಿಗೆ ಹೋಗಿದ್ದಾರೆ, ಡೈರೆಕ್ಟ್ ಊಟಕ್ಕೆ ಬರ್ತಾರೆ, ಅದು ಕೂಡ ನಾಲ್ಕು ಗಂಟೆಗೆ. ಹಾಗೆ ನಂತರ ರೆಸ್ಟ್ ಮಾಡ್ತಾರೆ ಅವರು, ತುಂಬಾ ಟಯರ್ಡ್ ಆಗಿರ್ತಾರಲ್ವ. ಸಿಕ್ಸ್ ಅವರ್ಸ್ ಡ್ಯೂಟಿ ಆಗಿದ್ರು ಕೂಡ ಫುಲ್ ಅಂದರೆ ಫುಲ್ ಕೆಲಸ ಅವರಿಗೆ. ಸೊ ತುಂಬಾ ಟಯರ್ಡ್ ಆಗ್ತಾರೆ. ನಿದ್ದೆ ಮಾಡೋ ತನಕ ಐದೂವರೆ ಈ ಥರ ಆಗುತ್ತೆ. ಫ್ರೆಶ್ ಅಪ್ ಆಗಿ ಊಟ ಮಾಡಿ ನಂತರ ನಿದ್ದೆ ಮಾಡೋ ತನಕ. ನಂತರ ಬೆಳಿಗ್ಗೆ ಅವರಿಗೆ ದೋಸೆ ಮಾಡಿ ಕೊಟ್ಟಿದ್ದೆ. ಹೆವಿ ಆಗಬೇಕಲ್ವ ಫುಡ್, ಹಾಗಾಗಿ ದೋಸೆ ಮಾಡಿ ಕೊಟ್ಟಿದ್ದೆ. ಹಾಗೆ ನಾನು ಕೂಡ ಅವ್ರ ಜೊತೆನೇ ಬ್ರೇಕ್ಫಾಸ್ಟ್ ಮಾಡೋದು, ನಾನು ಊಟ ಕೂಡ ಅವ್ರ ಜೊತೆನೇ ಮಾಡ್ತೀನಿ. ಹಾಗೆ ತುಂಬಾ ಕೆಲಸ ಇದೆ. ಪಾನಿಪುರಿಗೋಸ್ಕರ ರೆಡಿ ಮಾಡಲಿಕ್ಕಿದೆ. ಮೀಠಾ ಪಾನಿ, ತೀಖಾ ಪಾನಿ, ಪುರಿ ಕೂಡ ಇವತ್ತೇ ಫ್ರೈ ಮಾಡ್ತೀನಿ. ತಿನ್ನಲಿಕ್ಕೆ ನಮಗೆ ನಾಳೆ ಆದರೂ ಕೂಡ ನಾನು ಇವತ್ತೇ ಮಾಡ್ತೀನಿ. ಹಾಗೆ ವಟಾಣ ನೆನೆಸಿಡಬೇಕು, ಮರ್ತೋದೆ. ವಟಾಣ ಹಾಗೂ ಪೊಟೆಟೊ ಏನಿದೆ ನಾಳೆ ಬೇಯಿಸ್ಕೊಳ್ತೀನಿ. ಹಾಗೆ ತುಂಬ ಅಡುಗೆ ಮಾಡಲಿಕ್ಕಿದೆ, ಕ್ಯಾರ್ಮಲ್ ಮಾಡಲಿಕ್ಕಿದೆ. ಏನೇನು ಆಗತ್ತೆ, ಸ್ವಲ್ಪ ಹೆವಿ ಇರುತ್ತಲ್ವ ಕ್ಯಾರ್ಮಲ್. ನಾಳೆ ತಿನ್ನೋದಾದರೆ ಇವತ್ತಿನ ದಿನನೇ ಮಾಡಿ ಇಟ್ಟಿದ್ರೆ ತುಂಬ ಒಳ್ಳೆಯದು. ಯಾಕೆ ಇವೆಲ್ಲ ಯಾಕೆ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಾಳೆ ನಮ್ಮ ರೂಮಲ್ಲಿ ಮದುಮಗಳು ಬರ್ತಾಳೆ. ಸೈಡಲ್ಲಿ ಯಾರೆಲ್ಲ ಹತ್ರದವರು, ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ ತುಂಬ ಹತ್ರದವ್ರು ಇರ್ತಾರಲ್ವ, ಅವರಿಗೆಲ್ಲ ನಾವು ಹೊಸ ಮದುವೆ ಆಗ್ತಾರಲ್ವ ಅವರಿಗೆ, ಅಥವಾ ಹೊಸ ಜೋಡಿ ಇರ್ತಾರೆ ಅವರಿಗೆ, ಪ್ರೆಗ್ನೆನ್ಸ್ ವುಮನ್ ಅವರಿಗೆಲ್ಲ ಮನೆಗೆ ಕರೆದು ಅವರಿಗೆ ಊಟವನ್ನು ಬಡಿಸ್ತಾರೆ. ಹಾಗೆ ನಾಳೆ ನಮ್ಮ ಮನೆಯಲ್ಲಿ ಬರ್ತಾ ಇರೋದು, ಕುಕ್ಕರ್ ವಿಸಲ್ ಆಗ್ತಾ ಇದೆ, ಇದು ಒಂದು ಡಿಸ್ಟರ್ಬೆನ್ಸ್. ಹಾಗೆ ಏನು ಹೇಳ್ತಾ ಇದ್ದೆ, ಹಾಂ, ನಾಳೆ ನಮ್ಮ ಮನೆಯಲ್ಲಿ ಬರ್ತಾ ಇರುವವರು ನನ್ನ ಹಸ್ಬೆಂಡ್ ಅವರ ಫ್ರೆಂಡ್, ಅವರು ಮದುವೆ ಆಗ್ತಾರೆ ಇದೇ ತಿಂಗಳು. ನಮ್ಗೆ ಹೋಗ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಮನೆಗೆ ಕರ್ತಿದ್ದೀವಿ. ಊಟ ಬಡಿಸುವ ಹಾಗೆ ಅವಳ ಜೊತೆ ಟೈಮ್ ಕೂಡ ಸ್ಪೆಂಡ್ ಮಾಡುವ ಅಂತ. ಹಾಗೆ ಅದಕ್ಕೋಸ್ಕರ ತಯಾರಿ ನಡೀತಾ ಇದೆ. ಅವ್ರಿವಾಗ ಕೆಲ್ಸಕ್ಕೆ ಹೋಗಿದ್ದಾರೆ. ಎಷ್ಟಾಗುತ್ತೆ ಅಷ್ಟು ಕೆಲಸ ನಾನು ಮಾಡ್ತೀನಿ. ಇವತ್ತು ಅಡುಗೆ ಕೂಡ ಮಾಡಲಿಕ್ಕಿದೆ. ಹಾಗೆ ನಾಳೆ ಸ್ವಲ್ಪ ತಯಾರಿ ಮಾಡಲಿಕ್ಕುಂಟು. ಯಾಕಂತ ಹೇಳಿದರೆ ಅವ್ರು ಬಂದ ತಕ್ಷಣ ನಾನು ಫುಲ್ ಕೆಲಸದಲ್ಲಿರ್ತೀನಿ, ನನಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕಾಗಲ್ಲ.
ಪಾನಿಪುರಿಗೆ ಏನೇನು ಬೇಕು ಅವೆಲ್ಲ ಐಟಮ್ಸನ್ನು ತಗೊಂಡಿದ್ದೀನಿ. ಇವಾಗ ಮಾಡೋದು ಸ್ಟಾರ್ಟ್.
ಪಾನಿಪುರಿಗೆ ತೀಖಾ ಪಾನಿ ಹೇಗೆ ಮಾಡೋದು ಅಂತ ಏನೇನು ಬೇಕು ಅವೆಲ್ಲ ತೊಗೊಂಡಿದ್ದೀನಿ, ನಿಮಗೂ ಕೂಡ ಶೇರ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಕೊತ್ತಂಬರಿ ತೊಗೊಂಡಿದ್ದೀನಿ, ಹಾಗೆ ಮಿಂಟ್ ತೊಗೊಂಡಿದ್ದೀನಿ, ಚಿಲ್ಲಿ ಹಾಗೂ ಶುಳು. ನಂತರ ಈ ಥರ ಎವರೆಸ್ಟ್ ಪಾನಿಪುರಿ ಮಸಾಲ ಹಾಕ್ತೀನಿ. ನಂತರ ಅದು ಅದರಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ಅದಕ್ಕೋಸ್ಕರ ನಂತರ ಉಪ್ಪನ್ನು ನೋಡಿಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ ಹಾಕಿದರೆ ಆಯಿತು. ಇವಾಗ ಫಸ್ಟ್ ನಾನು ಜಾರಿಗೆ ಹಾಕ್ಕೊಳ್ತೀನಿ ನೋಡಿ.
ತುಂಬಾ ನೀರನ್ನು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ತಾ ಇದ್ದೀನಿ. ನಂತರ ಸೋರಿಸ್ಕೊಳ್ತೀನಿ. ಇಷ್ಟೆಲ್ಲ ನೀರು ಸಿಕ್ಕಿದೆ. ಸೋರಿಸಿ ಆದ ನಂತರ ಇವಾಗ ಉಪ್ಪು ಹಾಗೆ ಎವರೆಸ್ಟ್ ಮಸಾಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಿಮ್ಗೆ ನಾನು ತೋರಿಸಿದ್ದೀನಿ ಇದೇ ಮಸಾಲ ಹಾಗೆ ಉಪ್ಪು. ಜಗ್ಟು ನೋಡಿ ಎಷ್ಟು ಇದೆ ಅಂತ, ವೇಸ್ಟೇಜ್ ಇದು. ಎಷ್ಟು ಕ್ಲೀನಾಗಿರತ್ತಲ್ವ ಈ ಥರ ಮಾಡ್ಕೊಂಡಿದ್ರೆ ಅಂತ ಗಾಳಿಸ್ಕೊಂಡು ತಗೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ನೋಡಿದ್ರಲ್ವಾ ಯಾವ ಥರ ನಾನು ತೀಕಾ ಪಾನಿಯನ್ನು ಮಾಡಿದೆ ಅಂತ. ಟೇಸ್ಟನ್ನು ನೋಡ್ತೀನಿ. ಸೂಪರ್ ಅಂದರೆ ಸೂಪರ್ ಆಗಿದೆ. ಯಾವತ್ತೂ ಕೂಡ ಪಾನಿಪುರಿಯಲ್ಲಿ ಫ್ಲಾಪ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಎವರೆಸ್ಟ್ ಪ್ಯಾಕೆಟನ್ನು ತೋರಿಸಿದ್ನಲ್ವ, ಅದು ಪ್ಯಾಕೆಟ್ ನೀವು ನಾಲ್ಕು ಸಲನಾದರೂ ಮಾಡ್ಬೋದು. ಇವಾಗ ನಾನು ಫೋರ್ತ್ ಟೈಮನ್ನು ಮಾಡ್ತಾ ಇರೋದು ಆ ಪ್ಯಾಕೆಟಿಂದ. ಸ್ವಲ್ಪ ಜನರಿಗಾಗಿದ್ದರೆ ಮಾತ್ರ, ಜಾಸ್ತಿ ಜನರಿಗಾಗಿದ್ದರೆ ಟೂ ಟೈಮ್ಸ್ ಸಾಕಾಗುತ್ತೆ ಅಥವಾ ಒನ್ ಟೈಮ್. ನೀವು ಎಷ್ಟು ಜನರಿಗೆ ಮಾಡ್ತೀರಿ ಅದರಲ್ಲಿ ಡಿಪೆಂಡ್ ಆಗುತ್ತೆ. ತುಂಬಾ ಸೂಪರ್ ಆಗಿದೆ. ಇದೇ ಥರ ಕುಡಿಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ.
ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ.
ಮೀಠಾ ಪಾನಿ ಮಾಡುವಂತಹ ಟೈಮ್ ಇವಾಗ. ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ. ಖರ್ಜೂರ ಹಾಗೆ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ ಬಿಸಿ ನೀರಲ್ಲಿ, ಸ್ವಲ್ಪ ಸಾಫ್ಟ್ ಆಗಲಿ ಅಂತ. ಇದನ್ನು ಎರಡೂ ಕೂಡ ನಾನಿವಾಗ ಜಾರಲ್ಲಿ ಗ್ರೈಂಡ್ ಮಾಡ್ತೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು, ಜಾಸ್ತಿ ನೀರು ಹಾಕಲ್ಲ because ತಿಕ್ಕನೇ ಇರಬೇಕು, ತಿಕ್ಕಾಗಿ ದಪ್ಪವಾಗಿರಬೇಕು. ಹಾಗೆ ಇದನ್ನು ಕೂಡ ಹಾಗೆ ಸೋರಿಸ್ಕೊಳ್ಬೇಕು because ಅದರಲ್ಲಿ ಸುತ್ತೆಲ್ಲ ಇರುತ್ತಲ್ವ ಹುಣಸೆ ಹಣ್ಣಲ್ಲಿ, ಹಾಗಾಗಿ
ಎಷ್ಟು ನೀರು ಬೇಕು ಅಷ್ಟನ್ನು ಹಾಕ್ಕೊಂಡು ಇಷ್ಟು ದಪ್ಪವಾಗಿ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಕಾಗತ್ತೆ. ವೇಸ್ಟೇಜ್ ನೋಡಿ ಎಷ್ಟೆಲ್ಲ ಇದೆ ಅಂತ. ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದೆ ಲಿಕ್ವಿಡನ್ನು. ಹಾಗೆ ಒಲೆ ಮೇಲೆ ಇಟ್ಟಿದ್ದೀನಿ. ಸಕ್ಕರೆ ಹಾಗೂ ಚಿಲ್ಲಿ ಪೌಡರ್ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಮೂರು ಐಟಮ್ಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಲಿಕ್ಕೆ ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರತ್ತೆ. ಬಾಯ್ಲ್ ಆಗ್ತಾ ಇದೆ. ಬಾಯ್ಲ್ ಆಗುವಾಗ ಹತ್ರನೇ ಇರಬೇಕು, ಹಾಲಿನಾಗೇ ಉಕ್ಕಿ ಬಂದುಬಿಡತ್ತೆ ಒಂದೇ ಸಮ. ನೋಡ್ತಾ ಇದ್ದಾಗಲೇ ತುಂಬ ಡೇಂಜರ್ ಇದು.
ಮೀಠಾ ಪಾನಿ ಕೂಡ ರೆಡಿ ಆಯಿತು. ಸ್ವಲ್ಪ ಜಾಸ್ತಿನೇ ಸಕ್ಕರೆ ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ because ಖರ್ಜೂರ ಇರುತ್ತಲ್ವ, ತುಂಬ ಸ್ವೀಟಾಗಿರುತ್ತೆ, ಅದಕ್ಕೋಸ್ಕರ ಹಾಕಿದ್ದೀನಿ. ಬಟ್ ಬ್ಯಾಲೆನ್ಸ್ ಆಗುತ್ತೆ. ಸ್ವಲ್ಪ ಹಾಕಿದ್ದೀನಿ, ಹಾಗೆ ಖರ್ಜೂರ ಕೂಡ ಸ್ವೀಟಾಗಿರುತ್ತೆ ಅಂತ. ಖರ್ಜೂರ ಹಾಕದೇ ಇದ್ದವರು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕಿ. ನಂತರ ಖಟ್ಟ ಮೀಠಾ ತಿಕ್ಕ, ಹುಣಸೆ ಹಣ್ಣು ಸ್ವಲ್ಪ ಖಟ್ಟ ಖಟ್ಟ ಆಗಿರತ್ತಲ್ವ, ಹಾಗೆ ಚಿಲ್ಲಿ ಪೌಡ್ರ್ ಹಾಕ್ತೀವಿ, ಸ್ವಲ್ಪ ತೀಕ ಆಗಿರುತ್ತೆ, ಹಾಗೆ ಸಕ್ಕರೆ ಮೀಠ ಆಗಿರುತ್ತೆ. ಹಾಗೆ ಇದು ರೆಡಿಯಾಗಿದೆ. ಫುಲ್ಲು ನಾರ್ಮಲ್ ಟೆಂಪ್ರೇಚರಿಗೆ ಬಂದ ನಂತರ ಫ್ರಿಜ್ಜಲ್ಲಿ ಇಡಬೇಕಿದು, ಡೈರೆಕ್ಟಾಗಿ ಇಡಲಿಕ್ಕಿಲ್ಲ. ಹಾಗೆ ಅದನ್ನು ಡೈರೆಕ್ಟಾಗಿ ಇಡೋದು. ಹಾಗೆ ಇವಾಗ ಮಾಡಲಿಕ್ಕಿದೆ, ಕ್ಯಾರಮಲ್ ಮಾಡಲಿಕ್ಕಿದೆ, ಮೀನು ಸಾರು ಮಾಡಲಿಕ್ಕಿದೆ, ಗೋಬಿ ಮಂಚೂರಿ ಮಾಡಲಿಕ್ಕಿದೆ, ಹಾಗೆ ಮತ್ತೇನಿದೆ, ಹಾಂ ದಹಿ ಕರಿ ಮಾಡಲಿಕ್ಕಿದೆ. ದಹಿ ಕರಿ ಹಾಗೂ ಗೋಬಿ ಮಂಚೂರಿ, ನಂತರ ಫಿಶ್ ಫ್ರೈ ಏನಿದೆ, ಮಧ್ಯಾಹ್ನ ಊಟಕ್ಕೆ. ಹಾಗೆ ಕ್ಯಾರಮಲ್ ನಾಳೆ ನಾಳೆಗೋಸ್ಕರ ಎಲ್ಲ ಮಾಡಲಿಕ್ಕಿದೆ. ಬ್ಯಾಕ್ ಪೇನ್ ಆಗ್ತಾ ಇದೆ ನನಗೆ. ಹಾಗೆ ಇವಾಗ gas fifteen to twenty days ಆಗಿದೆ, ಫಿಫ್ಟೀನ್ ಡೇಸ್ ಆಗಿದೆ ಕಂಪ್ಲೀಟ್. ಹಾಗೆ ಗ್ಯಾಸ್ ಎಲ್ಲೂ ಕೈ ಕೊಡತ್ತೋ ಏನೋ ಅಂತ ಸ್ವಲ್ಪ ಭಯ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಮೊದಲು ಫಿಶ್ ಕರಿ ಅವೆಲ್ಲ ಮಾಡ್ಕೊಳ್ತೀನಿ ಮಧ್ಯಾಹ್ನ ಊಟಕ್ಕೆ, ನಂತರ ಬಾಕಿದೆಲ್ಲ ಮಾಡ್ಕೊಳ್ತೀನಿ. ಇವತ್ತು ಜಾಸ್ತಿಯಾಗಿ ನಿಮಗೆ ನಾನು ಅಡುಗೆ ಹಾಗೂ ನಾನು ಅಷ್ಟೇ ಸಿಗೋದು, because ತುಂಬಾ ಅಡುಗೆ ಮಾಡಲಿಕ್ಕಿದೆ. ಹಾಗೆ ದಹಿ ಕರಿ ಮಾಡಲಿಕ್ಕೋಸ್ಕರ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ ಏನೇನು ತೊಗೊಂಡಿದ್ದೀನಿ ಅಂತ.
ಆನಿಯನ್, ಗಾರ್ಲಿಕ್, ಚಿಲ್ಲಿ, ಕರಿಪತ್ತ, ಮಸ್ಟರ್ಡ್ ಸೀಡ್ಸ್, ಜೀರಿಗೆ ಹಾಗೆ ಮೊಸರು ಇಷ್ಟನ್ನು ತಗೊಂಡಿದ್ದೀನಿ. ಅಡುಗೆಗೆ ನಾವು ಯಾವತ್ತೂ ಯೂಸ್ ಮಾಡೋದು ಕೊಕೊನಟ್ ಆಯಿಲೇ ಜಾಸ್ತಿಯಾಗಿ, ಡೀಪ್ ಫ್ರೈ ಮಾತ್ರ ಬೇರೆ ಆಯಿಲಲ್ಲಿ ಮಾಡ್ತೀವಿ.
ಎರಡು ಮೆಣಸನ್ನು ಕೂಡ ಹಾಕ್ಕೊಳ್ಬೇಕು. ಸಾರಿ ತೋರಿಸಿಲ್ಲ, ಇವಾಗ ನೆನಪು ಬಂತು ನನಗೆ. ಇನ್ನೂ ತನಕ ಸ್ಟಾರ್ಟ್ ಮಾಡಿಲ್ಲ, ಜಸ್ಟ್ ಎಣ್ಣೆ ಹಾಕ್ತಾ ಇದ್ದೆ, ಆವಾಗಲೇ ನೆನಪಾಯಿತು, ಬೇಗ ಬೇಗ ತೊಗೊಂಡೆ.
ಒಂದಾದಮೇಲೆ ಮತ್ತೊಂದನ್ನು ಹಾಕ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡೆ. ಹಾಗೆ ಸೈಡಲ್ಲಿ ಮೊಸರು ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದಹಿ ಕರಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಲ್ದಿ ಪೌಡರ್ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಗೆ ಧನಿಯಾ ಪೌಡರ್ ಮೂರನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಮೊಸರು ಹಾಕಿದರೆ ಆಯಿತು. ದಹಿ ಕರಿ ರೆಡಿ. ವೈಟ್ ರೈಸ್ ಜೊತೆ ಹಾಗೆ ಬ್ರೌನ್ ರೈಸ್ ಜೊತೆ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ, ಮ್ಯಾಚ್ ಆಗುತ್ತೆ. ತುಂಬ ಕಲರ್ಫುಲ್ ಆಗಿ ಆಗಿದೆ ನೋಡಿ.
ನೋಡಿದ್ರಲ್ವಾ, ದಹಿ ಕರಿ ರೆಡಿ ಆಯಿತು. ಇವಾಗ ಫಿಶ್ ಫ್ರೈ ಮಾಡಲಿಕ್ಕೋಸ್ಕರ ಮಸಾಲವನ್ನು ರೆಡಿ ಮಾಡ್ತೀನಿ. ಹಾಗೆ ಫಿಶ್ ಕೂಡ ವಾಶ್ ಮಾಡ್ಕೊಳ್ತೀನಿ, ಬನ್ನಿ.
ಹಳದಿ ಪೌಡರ್, ಚಿಲ್ಲಿ ಪೌಡರ್, ಉಪ್ಪು ಹಾಗೆ ಲೆಮನ್ ಇಷ್ಟ ಮಿಕ್ಸ್ ಮಾಡೋದು. ನಂತರ ಫಿಶ್ಶಿಗೆ ಹಾಕಿದರೆ ಆಯಿತು.
ಮಸಾಲ ನೋಡಿದ್ರಲ್ವಾ ಯಾವ ಥರ ತಗೊಂಡಿದ್ದೀನಿ ಅಂತ. ತುಂಬಾ ಸಿಂಪಲ್. ಲೆಬೆನ್ ಅಪ್ ಕುಡ್ದಿದ್ದೆ, ಆದರೂ ಕೂಡ ಕುಡಿದು ಒಂದು ಫಿಫ್ಟೀನ್ ಮಿನಿಟ್ಸ್ ಕೂಡ ಆಗಿಲ್ಲ, ಆದರೂ ಕೂಡ ಮತ್ತೆ ನನಗೆ ಬಾಯಾರಿಕೆ ಒಂಥರ ಆಗ್ತಾ ಇದೆ. ಸೊ ಆ್ಯಪಲ್ ಜ್ಯೂಸನ್ನು ಕುಡಿತೀನಿ. ಮೊದಲು ಮಸಾಲ ಹಾಕಿ ಆದ ನಂತರ ಮೀನು ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ. ಲೇಪು ಲೇಪು ಅಂತ ಹೇಳ್ತೀವಿ ನಾವು, ನೀವೇನು ಹೇಳ್ತೀರೋ ಗೊತ್ತಿಲ್ಲ. ಎರಡಿದೆ, ಎರಡು, ಒಂದು ನನಗೆ ಒಂದು ನನ್ನ ಗಂಡನಿಗೆ. ಮಸಾಲ ಹಾಕ್ತೀನಿ, ನಂತರ ಅವ್ರು ಬಂದ ನಂತರನೇ ಫ್ರೈ ಮಾಡೋದು. ಜ್ಯೂಸ್ ಕೂಡ ಕುಡ್ದಾಯಿತು. ಇವಾಗ ಮತ್ತೆ ಕೆಲಸ ಸ್ಟಾರ್ಟ್. ಕ್ಯಾರಮಲನ್ನು ಮಾಡ್ತೀನಿ. ಏನೇನು ಬೇಕು ಅವನ್ನೆಲ್ಲ ತೋರಿಸ್ತೀನಿ. ಡಿಟ್ಟು ಡಿಟ್ಟಾಗಿ ನಾನು ತೋರಿಸಲ್ಲ, because ಒಂದು ಕಡೆ ಕ್ಯಾಮ್ರಾ ಇಟ್ಕೊಳ್ಬೇಕು, ಮತ್ತೊಂದು ಕಡೆ ಮಾಡಬೇಕು ಅಂದರೆ ಕಷ್ಟ ಆಗತ್ತೆ. ಹಾಗೆ ಅವರು ಕೂಡ ಇಲ್ಲ ಅಲ್ವಾ, ಇಲ್ಲ ಅಂದರೆ ಅವ್ರು ನನಗೆ ಫುಲ್ಲು ಸಪೋರ್ಟ್ ಮಾಡ್ತಾಯಿದ್ರು, ಕ್ಯಾಮ್ರಾ ತೆಗೆಯೋದು ಅಥವಾ ಏನಾದರೂ ಕೆಲಸ ಮಾಡ್ತಾ ಇರೋದು ಅಂತ. ಹಾಗೆ ಸಂಜೆ ಹೊತ್ತಿಗೆ ಆರಾಮಾಗಿ ಮಾಡ್ಬೋದು, ಬಟ್ ಅವರಿದ್ದಾಗ ನನಗೆ ಮಾಡ್ಲಿಕ್ಕೆ ಬೇಡ, because ನಾನು ಮೊದಲೇ ನಿಮ್ಗೆ ಹೇಳಿದ್ದೀನಿ ಅವರು ಟಯರ್ಡಾಗಿ ಬರ್ತಾರೆ ಅಂತ. ಹಾಗೆ ಇವಾಗ ಫಸ್ಟ್ ಕ್ಯಾರಮಲ್ ಮಾಡಲಿಕ್ಕಿದೆ, ಆನಂತರ ನನಗೆ ಪುರಿಯನ್ನು ಫ್ರೈ ಮಾಡಲಿಕ್ಕಿದೆ, ನಂತರ ಗೋಬಿ ಮಂಚೂರಿ ಮಾಡಲಿಕ್ಕಿದೆ, ನಂತರ ಫಿಶ್ ಫ್ರೈ ಅಷ್ಟೇ. ಅನ್ನ ಆಗಿದೆ ಆಲ್ರೆಡಿ. ಸೋರಿಸ್ಲಿಕ್ಕೆ ಒಂದುಂಟು, ಸೋರ್ಸೇ ಇಲ್ಲ, ಹಾಗೇನೇ ಇದೆ ಕುಕ್ಕರಲ್ಲಿ. ಏನೇನು ಬೇಕು ಅವೆಲ್ಲ ತಗೊಂಡಿದ್ದೀನಿ, ನಿಮ್ಗೆ ತೋರಿಸ್ಲಿಕ್ಕೆ ಈಸಿ ಆಗುತ್ತೆ ಅಂತ. ಇದು ಫ್ರೆಶ್ ಮಿಲ್ಕ್, ಹಾಗೆ ಇದು ಸಕ್ಕರೆ, ವೆನಿಲಾ ಎಸೆನ್ಸ್, ಎಗ್, ಇಷ್ಟನ್ನು ಯೂಸ್ ಮಾಡೋದು ಅಷ್ಟೇ, ಮತ್ತೇನಿಲ್ಲ ಇದರಲ್ಲಿ. ಯೂಸ್
ನಾಲ್ಕು ಐಟಮ್ಸಲ್ಲಿ ಸ್ವೀಟ್ ರೆಡಿ ಆಗುತ್ತೆ. ಮಾಡಿ ಗೊತ್ತಿರೋರಿಗೆ ತುಂಬಾ ಈಸಿ, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಎರಡು ಟೇಬಲ್ ಸಕ್ಕರೆ ಹಾಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತನ್ನಷ್ಟಿಗೆ ನೀರು ಬಿಟ್ಕೊಂಡಿದೆ, ಹಾಗೆ ಮೆಲ್ಟ್ ಆಗ್ತಾ ಇದೆ. ಕಲರ್ ಕೂಡ ಚೇಂಜ್ ಆಗ್ತಾನೆ ಹೋಗುತ್ತೆ. ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು.
ಕ್ಯಾರಮಲ್ ಕ್ಯಾರಮಲ್ ಇದೇ ಕ್ಯಾರಮಲ್ ಮೇನ್ ಪ್ರೊಸೀಜರೇ ಇದು. ಮೊದಲು ಸಕ್ಕರೆ ಹಾಗೂ ಸ್ವಲ್ಪ ನೀರನ್ನು ಹಾಕೊಂಡು ಮೆಲ್ಟ್ ಮಾಡಿಕೊಂಡು ಬ್ರೌನ್ ಆಗಬೇಕು. ನಂತರ ಬೇರೆ ಪಾತ್ರೆಗೆ ಹಾಕಿ ಡಿಸೈನಲ್ಲಿ ಟ್ರಾನ್ಸ್ಫರ್ ಮಾಡಬೇಕು. ಬಟ್ ನಾನು ಎಕ್ಸ್ಟ್ರಾ ಸ್ಮಾರ್ಟ್ ಅಲ್ವಾ, ಅದಕ್ಕೋಸ್ಕರ ಇದು ಯಾವುದು ಪಾತ್ರೆಯಲ್ಲಿ ನಾನು ಮಾಡ್ತೀನಿ ಅದೇ ಪಾತ್ರೆಯಲ್ಲಿ ನಾನು ಸಕ್ಕರೆಯನ್ನು ಮೆಲ್ಟ್ ಮಾಡಿದ್ದೀನಿ.
ಒಂದೊಂದು ಮೊಟ್ಟೆಯಲ್ಲಿ ಎರಡೆರಡು ಯೋಕಿತ್ತು, ನೋಡ್ತಾ ಇರ್ಬೋದು. ಎರಡು ಮೊಟ್ಟೆಯನ್ನು ಹಾಕಿದ್ದೆ ನೋಡಿ, ನಾಲ್ಕು ಯೋಕಿದೆ. ನಿಮಗೆ ಟ್ರೇಯನ್ನು ತೋರಿಸಿದ್ದೆ ನಾನು, ಆರು ಮೊಟ್ಟೆ ಇತ್ತು ಅದರಲ್ಲಿ.
ವೆನಿಲಾ ಹಾಗೂ ಎಗ್ಗನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡೆ. ಆನಂತರ ಸ್ವಲ್ಪ ಸಕ್ಕರೆ ಹಾಗೂ ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಉಗುರು ಬೆಚ್ಚ ಮಾಡಿದೆ. ಸಕ್ಕರೆ ಮಿಕ್ಸ್ ಆಗಬೇಕು ಅಲ್ವಾ, ಅದಕ್ಕೋಸ್ಕರ. ಆನಂತರ ಫುಲ್ ತಣ್ಣಗೆ ಮಾಡಿ ಹಾಲನ್ನು ಏನು ನಾವು ಬೀಟ್ ಮಾಡಿದಲ್ವ ಎಗ್ ಹಾಗೂ ವೆನಿಲಾ, ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಇವಾಗ ಕ್ಯಾರಮಲ್ ಮಾಡೋದು ನೋಡಿ, ಈ ಥರ ಹೀಗೆ ಮಾಡ್ಕೊಂಡಿದ್ದೆ, because ಸೈಡಲ್ಲೆಲ್ಲ ಇರಲಿ ಅಂತ. ಇದರಲ್ಲಿ ಸೋರಿಸ್ಕೊಳ್ಬೇಕು ಅದನ್ನು, because ಇಲ್ಲಾಂದ್ರೆ ಮೊಟ್ಟೆ ಪೀಸ್ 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 ಮೇಲೆ ಬರತ್ತೆ. ಇವಾಗ ಇವಾಗ ನೋಡಿ, ಇವಾಗ ಸ್ಟಾಪ್ ಮಾಡಿದೇನಲ್ವಾ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ, ಅದಕ್ಕೋಸ್ಕರ ಮೇಲ್ಗಡೆ ನೋಡಿ ಯಾವ ಥರ ಬಂದಿದೆ ಅಂತ
ಸೋರಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಸ್ಟೀಮನ್ನು ಕೊಡಲಿಕ್ಕಿದೆ. ಫಸ್ಟ್ ಟೈಮ್ ಇವತ್ತು ನಾನು ಕುಕ್ಕರಲ್ಲೇ ಹಾಕಬೇಕು ಅಂತ ಯೋಚಿಸಿದ್ದೀನಿ. ಕುಕ್ಕರಲ್ಲಿ ವಿಸಿಲ್ ಮಾಡಬೇಕು ಅಂತ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಯಾವತ್ತೂ ಕೂಡ ನಾನು ಸ್ಟೀಮನ್ನೇ ಕೊಡೋದಾಗಿತ್ತು. Twenty minutes. Cooker ಒಳಗಡೆ ಡೈರೆಕ್ಟಾಗಿ ಈ ಪಾತ್ರೆ ನಾನು ಇಟ್ಟಿಲ್ಲ, ಇದರ ಒಳಗಡೆ ಒಂದು ಸ್ಟ್ಯಾಂಡನ್ನು ಇಟ್ಟಿದ್ದೀನಿ. ನಂತರ ಈ ಒಂದು ಪಾತ್ರೆಯನ್ನು ಇಟ್ಟದ್ದು, ಇಲ್ಲಾಂದರೆ ಸೀದೋಗುತ್ತೆ. ಹಾಗೆ ಮೂರು ವಿಸಿಲನ್ನು ತೆಗಿತೀನಿ.
ಪುರಿ ಕೂಡ ಇವಾಗ ಫ್ರೈ ಮಾಡ್ಕೊಳ್ಳಿಕ್ಕಿದೆ. ಎರಡು ಗ್ಯಾಸ್ ಕೂಡ ಫುಲ್ ಬ್ಯುಸಿ ಇದೆ. ಸೊ ಎರಡು ಗ್ಯಾಸ್ ಆದ ನಂತರ ಪುರಿಯನ್ನು ಫ್ರೈ ಮಾಡ್ಕೊಳ್ತೀನಿ. ಗೋಬಿ ಮಂಚೂರಿ ಮಾಡಲಿಕ್ಕೋಸ್ಕರ ಏನೇನು ಬೇಕು ಅವೆಲ್ಲ ಕಟ್ಟಿಂಗ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಗಾರ್ಲಿಕ್ ಹಾಗೆ ಜಿಂಜರ್ ಮತ್ತು ಪೆಪ್ಸಿಕಮ್ ಅದು ಇದು ಎಲ್ಲ ಬೇಕು. ಅವೆಲ್ಲ ಕಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಥರ ಪ್ಯಾಕೆಟಲ್ಲಿರುವಂತಹ ಪುರಿಯನ್ನೇ ಫ್ರೈ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಇದು. ಒಂದು ಕೆ ಜಿ ಪ್ಯಾಕೆಟ್ ಇದು. ನಾನು ಯೂಸ್ ಮಾಡಿ ಮತ್ತು ಇಷ್ಟಿದೆ, ಮತ್ತು ಎರಡು ಟೈಮ್ ಮಾಡ್ಬೋದು ಅಷ್ಟು ಪುರಿ ಇದೆ. ತುಂಬ ಸಿಂಪಲ್. ಎಣ್ಣೆ ಬಿಸಿ ಮಾಡಿ ಇದನ್ನು ಹಾಕಿದರೆ ಫಟಾಫಟ್ ಅಂತ ಪುರಿ ಆಗುತ್ತೆ. ಎಷ್ಟು ಫಟಾಫಟ್ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಪೇಷನ್ಸ್ ಇರಬೇಕು ಫಟಾಫಟ್ ತೆಗೆಯೋದ್ರಲ್ಲಿ, ಅಷ್ಟು ಬೇಗನೆ ಆಗುತ್ತೆ. ಮಾಡಲಿಕ್ಕಿದೆ ಇವಾಗ ಸ್ವಲ್ಪ ಹೊತ್ತಲ್ಲಿ ಮಾಡ್ತೀನಿ. ಹಾಗಂತ ಮನೆಯಲ್ಲಿ ಪುರಿ ಮಾಡ್ತಾರಲ್ವ ಲಟ್ಟಿಸಿ ಎಲ್ಲ, ಅದು ಕೂಡ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ನಾನು ಎರಡು ಸಲ ಏನೋ ಟ್ರೈ ಮಾಡಿದ್ದೆ, ನಿಜವಾಗ್ಲೂ ಒಂದೊಂದು ಚಪ್ಪಟ್ಟಾಗಿ ಬರುತ್ತೆ, ಒಂದೊಂದು ಉಬ್ಕೊಂಡು ಬರುತ್ತೆ, ನಂತರ ಸ್ವಲ್ಪ ಒಂದೊಂದು ಕ್ರಿಸ್ಪಿ ಇರುತ್ತೆ, ಹಾಗೆ ಒಂದೊಂದು ಸಾಫ್ಟ್ ಆಗೋಗುತ್ತೆ. ಬಟ್ ಇದು ಅಂತೂ ಸೂಪರ್.
ಗೋಬಿಯನ್ನು ಡೀಪ್ ಫ್ರೈ ಕೂಡ ಮಾಡಿ ಆಯಿತು. ತುಂಬಾ ಪೇಷನ್ಸ್ ಬೇಕು. ಲೋ ಫ್ಲೇಮಲ್ಲಿ ಮಾಡಿ ಸ್ವಲ್ಪ ಕ್ರಿಸ್ಪಿಯನ್ನೇ ಮಾಡಿದ್ದೆ. ಆನಂತರ ಆನಿಯನ್, ಚಿಲ್ಲಿ, ಗಾರ್ಲಿಕ್ ಏನೇನು ಬೇಕು ಅವೆಲ್ಲ ಹಾಕ್ಕೊಂಡು ಸಾಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಡೀಪ್ ಫ್ರೈ ಮಾಡಿದಂತಹ ಗೋಬಿ ಏನಿದೆ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. Ready to serve. ಎಷ್ಟು ಕಲರ್ಫುಲ್ಲಾಗಿ ತುಂಬಾ ಟೇಸ್ಟಾಗಿತ್ತು ಮಾತ್ರ.
ಸೋನು, ಏನ್ ಮಾಡ್ತಾ ಇದೀಯಾ?
ಪುರಿ ಫ್ರೈ ಮಾಡ್ತಾ ಇದ್ದೀನಿ. How
ಯಾಕೆ ಅದು?
Crispy crispy.
ನಾನು ಹೇಳಿದ್ನಲ್ಲ ನಾನು ಬಂದು ಮಾಡ್ತೀನಿ ಅದೆಲ್ಲ ಅಂತ.
ಹೌದು, ಬಟ್ ನೀವು ರೆಸ್ಟ್ ಮಾಡಲಿ ಅಂತ ಎಲ್ಲ ಮಾಡಿದೆ. ಇದು ಹೇಗಿತ್ತು ಗೋಬಿ ಮಂಚೂರಿ?
ಗೋಬಿ ಮಂಚೂರಿ ಮತ್ತೆ ಸೂಪರ್ ಆಗಿತ್ತು.
ಬಂದ ತಕ್ಷಣನೇ ಮೊದಲೇ ಅದನ್ನ ತಿನ್ನೋದವರು, ನಂತರ ಊಟನ ಮಾಡಿದ್ದಾರೆ. ಸೊ ಅನ್ನ ಸಾರೆಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಕಿದೆ.
ವಾವ್, ಪೂರಿ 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 ಪೂರಿ.
ಹ್ಮ್ ಇಷ್ಟ ಇದಾಗಬೇಕಿದು, ಬೇಗ ಆಗತ್ತೆ ಇದು, ಫಟಾಫಟ್ ಅಂತ ಮಾಡ್ಕೊಳ್ತೀನಿ. ಎಷ್ಟು ಫುಲ್ ಇದು ಮಾಡೋದಾ?
ಸ್ವಲ್ಪ ಜಾಸ್ತಿ ಮಾಡ್ರೆ ನಡೆಯುತ್ತೆ, ಖಾಲಿ ಆಗತ್ತೆ.
ಆಗತ್ತಲ್ಲ.
ಓ ಹಾ,
ಹೇಗನ್ಸತ್ತೆ ನಾಳೆ ಗೆಸ್ಟ್ ಬರ್ತಾರೆ ಅಂತ?
ತುಂಬಾ ಖುಷಿ ಆಗುತ್ತೆ ನನ್ನ ತಂಗಿ ಬರ್ತಾ ಇದ್ದಾಳಂತ.
ಹೌದು, ಮದ್ವೆಗೆ ಹೋಗ್ಲಿಕ್ಕೆ ಆಗಲ್ಲಲ್ಲ.
ಹೌದು.
ಲಾಸ್ಟ್ ಇಯರ್ ಅವಳ ಅಕ್ಕನ ಮದ್ವೆ ಇತ್ತು, ನಾನು ಹೋಗ್ಬೇಕಂತ ತುಂಬಾನೇ ಯೋಚಿಸಿದ್ದೆ. ಬಟ್ ಅದೇ ದಿನ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಆಗಿತ್ತು.
ಹಾ ಹಾ.
ಸೊ ಅದಕ್ಕೋಸ್ಕರ ಹೋಗ್ಲಿಕ್ಕಾಗಿಲ್ಲ. Because ನಮ್ಮ ಮನೆಯಲ್ಲಿ ಕೂಡ ನಾನು ಸಿಂಪಲ್ ಆಗಿ ಒಂದು ಸೆಲೆಬ್ರೇಷನ್ ಅನ್ನ ಮಾಡಿದ್ದೆ, ಅದು ಕೂಡ ನಿಮ್ಗೆ ನಾನು ಶೇರ್ ಮಾಡಿದ್ದೆ. ಅದಕ್ಕೋಸ್ಕರ ಹೋಗ್ಲಿಕ್ಕಾಗಿಲ್ಲ. ಇವಳು ಮದುವೆಗಂತೂ ಹೋಗೇ ಹೋಗ್ತೀನಿ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಇವಾಗ ಇಲ್ಲಿರೋದ್ರಿಂದ ಆಗಲ್ಲ ಹೋಗ್ಲಿಕ್ಕೆ.
ನಿನಗೊಂದು ವಿಷಯ ಗೊತ್ತಾ?
ಹಾ
ನನ್ನ ಮದುವೆಗೆ ಮುಂಚೆ ಅವರು ನನಗೆ ಮನೆಗೆ ಕರೆದು ಊಟವನ್ನ ಹಾಕಿದ್ರು.
ಹಾ
ಹೌದು.
ಏನ್ ಹೇಳ್ತಾ ಇದ್ದೀರಿ? ಇನ್ನು ತನಕ ನನಗೆ ಹೇಳಲೇ ಇಲ್ಲ ನಿಜವಾಗ್ಲೂ.
ನಿನ್ ಹಾ, ಎಸ್.
ಆಯುಷ ಹಾ, ಇದು ಕೂಡ ಅವ್ರ ಅವ್ರದ್ದು ವಿಷಯ ಏನಿದ್ರು ಕೂಡ ನನಗೆ ಗೊತ್ತಿರತ್ತೆ, ಬಟ್ ಈ ವಿಷಯ ನನ್ಗೆ ಗೊತ್ತಿಲ್ಲ.
ಮೇ ಬಿ ಆ ಟೈಮಲ್ಲಿ ಬ್ಯುಸಿ ಇದ್ದೆ ನಾನು ಅಥವಾ ನೀನು.
ಹೌದಾ?
ಹ್ಮ್.
ನಿಜವಾಗ್ಲು? ಯಾವ ಒಂದ್ಸಲ ಏನೋ ಹೇಳಿದ್ರಿ ಗ್ರೀನ್ ಚಿಕನ್ ಅದ?
ಎಸ್ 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 ಎಸ್.
ನಿಜವಾಗ್ಲು ಅದೇ?
ಹಾ, ಅದೇ.
ಹಾ ಹಾ, ನಾನು ತಿಳ್ಕೊಂಡೆ ಮತ್ತೊಬ್ರು ಬೇರೆ ಅಂತ.
ಇಲ್ಲ ಇಲ್ಲ ಇಲ್ಲ.
ಹಾ ಹಾ ಹಾ, ಓಕೆ ಓಕೆ, ಈ ವಿಷಯ ನನ್ಗೆ ಇವಾಗಲೇ ಗೊತ್ತಾಯ್ತು. ನಾನು ಕೆಲಸ ಮಾಡ್ಕೊಳ್ತೀನಿ. ನೋಡಿ ಇದು ಇದು ನೋಡಿ, ಹಾಕಿದ ತಕ್ಷಣನೇ ಹೇಗಾಗತ್ತೆ ಅಂತ ನೋಡಿ. ಒಂದೇ ಸಲ ಇಷ್ಟನ್ನ ಹಾಕ್ತೀನಿ. ತುಂಬ ಭಯ, ಇಷ್ಟೆಲ್ಲ ಅಡುಗೆ ಮಾಡಿದರೂ ಕೂಡ ಇನ್ನೂ ತನಕ ಎಣ್ಣೆಯಲ್ಲಿ ಏನಾದರೂ ಕೆಲಸ ಮಾಡೋದಾದರೆ ತುಂಬ ಭಯ ಪಡ್ತೀನಿ. ನೋಡಿ ಎಷ್ಟು.
ರೆಡಿಮೇಡ್ ಪುರಿ ಮಾತ್ರ ಸೂಪರ್, ಟೇಸ್ಟಿ ಕೂಡ.
ಹೌದು, ಅದೇ ನಾನು ಅವ್ರಿಗೆ ಹೇಳಿದ್ದೆ, ಕರುಮ್ ಕುರುಮ್ ಅಂತ ಕ್ರಿಸ್ಪಿಯಾಗಿರತ್ತೆ ಅಂತ. ಇವ್ರು ನೋಡಿ ತಿಂತಾ ಇದ್ದಾರೆ ಕೂಡ. ಹಾಗೆ ಪಟ್ಪಟ ಅಂತ ಒಂದು ಹತ್ತು ನಿಮಿಷದಲ್ಲಿ ಎಲ್ಲ ಕೆಲಸ ಮುಗೀತೆ ಈ ಪುರಿ ಕೆಲಸ. ಪಾನಿಪುರಿ ಏನು ಮಾಡೋದುಂಟಲ್ಲ, ತುಂಬ ಗಿರಿ ಕಿರಿಕಿರಿ ಕೆಲಸ ಅದು.
ತಿನ್ನುವಾಗ ಸೂಪರ್.
ಹ್ಞೂ, ಅದು ಕೂಡ ನಾನು ಮಾಡೋದು ಅಲ್ಲ, ನಾನು ಅವ್ರಿಗೆ ಪದೇ ಪದೇ ಹೇಳ್ತಾ ಇರ್ತೀನಿ ಒಂದೇ ರಾಗ, ನಾನು ಮಾಡೋದಂಥ ಪಾನಿಪುರಿ ಯಾವತ್ತೂ ಕೂಡ ನೀವು ಬಿಡಲ್ಲ ಅಂತ.
ಹ್ಮ್
ತೆಗಿತೀನಿ ಇವಾಗ. ಪುರಿ ಮಾಡಿ ಕಂಪ್ಲೀಟ್ ಆಯಿತು. ಇದನ್ನು ಫುಲ್ ಮಾಡಿದ್ದೆ, ಹಾಗೆ ಫುಲ್ಲು ಸ್ವಲ್ಪ ತಣ್ಣಗಾದ ನಂತರ ಇದರಲ್ಲಿ ಹಾಕಿದ್ದು. ಇದರಿಂದ ತಿಂದು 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 ಫುಲ್ಲು ತುಂಬಾ ಖಾಲಿ ಮಾಡಿಟ್ಟಿದ್ದಾರೆ.
<laughs>
ನಂತರ ಇದಿಷ್ಟು ಮಾಡಿದೆ, ಇದರಲ್ಲಿ ಇದರಲ್ಲಿ ಉಂಟು. ನಂತರ ಹಾಕ್ತೀನಿ ಪ್ಲಾಸ್ಟಿಕಲ್ಲಿ, ಸ್ವಲ್ಪ ಬಿಸಿ ಇದೆಯಲ್ವಾ ಅದಕ್ಕೆ ನಂತರ ಹಾಕುವ ಅಲ್ಲ.
ಹ್ಮ್, ಸರಿ. ವಾವ್, ಕೇರ್ಮಲ್ ಮಾಡಿದ್ಯಾ?
ಹೌದು.
ವಾವ್, ಸೂಪರ್ ಆಗಿದೆ.
ಹಾಗೆ ಇದು ನೋಡಿ ಗಿಫ್ಟ್ ಒಂದು,
ಹ್ಮ್.
ಎರಡು,
ಅವಳು ಹೊತ್ಕೊಂಡು ಹೋಗ್ಬೇಕು ಪಾಪ.
ಮೂರು, ನಾಲ್ಕು, ನಾಲ್ಕು ಗಿಫ್ಟ್ ಇದೆ.
ಒಂದು ಗಿಫ್ಟ್ ಎಲ್ರಿಗೂ ಗೊತ್ತಾಗ್ಬಿಡ್ತದೆ ಏನಂತ.
ಏನಂತ ಚಾನ್ಸೇ ಇಲ್ಲ. ಯಾರಿಗೆಲ್ಲ ಗೊತ್ತ ಗೊತ್ತಿದೆ ನಾಲ್ಕು ಗಿಫ್ಟ್ ಅಲ್ಲಿ ಮೂರಾದರೂ ಅಥವಾ ಎರಡಾದ್ರೂ ಸರಿ ಹೇಳಿ. ಯಾವುದು ಕಮೆಂಟ್ ನೋಡ್ತೀನಿ ನಾನು. ಒಂದು ಹುಡುಗಿಗೆ, ಮದುಮಗಳಿಗೆ ಯಾವ ತರ ಒಂದು ಗಿಫ್ಟ್ ಅನ್ನ ಕೊಡ್ತಾರೆ ಅನ್ನೋದು ಅದ್ ಅದೇ ಬೇಸಿಕಲಿ ನಾನು ತಗೊಂಡಿದ್ದು. ಹಾಗೆ ನಾಲ್ಕು ಗಿಫ್ಟ್ ಅನ್ನ ತಗೊಂಡಿದ್ದೀನಿ, ನಾಳೆ ಅವ್ರಿಗೆ ಕೊಡ್ಲಿಕ್ಕಿದೆ. ಹಾಗೆ ನನಗೆ ಹೇಳಿ, ಈ ನಾಲ್ಕು ಗಿಫ್ಟ್ ಅಲ್ಲಿ ಒಂದು ಎರಡು ಮೂರಾದ್ರೂ ಗೆಸ್ ಮಾಡಿ ನೋಡೋಣ. ನಿಮ್ ಗೆಸ್ ಸರಿಯಾಗಿದ್ದಿದ್ರೆ ನೋಡೋಣ. ನಾನು ಹೌದು, ಓಕೆ.
ನಾವು ರಿಪ್ಲೈ ಕೊಡೋಣ ಅವರಿಗೆ, ಅದು ಹೌದು ಸರಿಯಾಗಿದೆ ಅಂತ.
ಬ್ಯಾಕ್ಗ್ರೌಂಡಲ್ಲಿ ಕಾಮೆಂಟ್ರಿ ಕೇಳಿಸ್ತಾ ಇರ್ಬೋದು. I P L match start ಆಗಿದೆ. ಯಾರೆಲ್ಲ I P L ಮ್ಯಾಚನ್ನು ನೋಡ್ತಾ ಇದ್ದೀರಿ ಅಂತ ಹೇಳಿ.
R C B fans always ಅವರು ಟಿ ಶರ್ಟನ್ನು ಕೂಡ ಆರ್ಡರ್ ಮಾಡಿದ್ದಾರೆ, ಬರತ್ತಲ್ಲ?
ಅವರು ಗೊತ್ತಿಲ್ಲ ತಗೊಂಡು ಬರ್ತಾರ ಇಲ್ವ ಅಂತ.
ಹಾ, ಬಟ್ ನನ್ಗೆ ಹೇಳಿದ್ರು ಆ ದಿನ ಬ್ಯಾಕ್ ಟು ಬ್ಯಾಕ್ ಸೋತ್ತಾ ಇತ್ತಲ್ವ, ಸ್ವಲ್ಪ ಮನ್ಸಿಗೆ ತುಂಬಾನೇ ಬೇಜಾರಾಗ್ ಆಗ್ತಾ ಇತ್ತು ಸೋತ್ತಾ ಇದೆ ಅಂತ. ಅದಕ್ಕೋಸ್ಕರ ನನಗೆ ಬೇಡ, ನೀನೇ ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಅವರು ಆರ್ಡರ್ ಮಾಡ್ಕೊಂಡಿದ್ದಾರೆ, ನಾನು ಆರ್ಡರ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಬೇಜಾರಾಯ್ತು ಆ ದಿನ. ಇವಾಗ ಅನ್ಸುತ್ತೆ ನಾನು ಆರ್ಡರ್ ಮಾಡ್ಕೊಳ್ಬೇಕಾಗಿತ್ತು ಅಂತ. ಈ ವ್ಲಾಗ್ ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you for watching. Bye bye, take care. ನಾಳೆ ಮತ್ತೆ ನಿಮಗೆ ಸಿಗ್ತೀನಿ ಮದುಮಗಳ ಜೊತೆ.